ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಇದು ವಾರದ ವಿಚಾರ. ನೀವು ಹಿರಿಯರಾಗಿದ್ರೆ ಒಂದು 30-40 ವರ್ಷ ಹಿಂದಿನವರ ಬಾಲ್ಯ ಜೀವನವನ್ನ ನೆನಪಿಸ್ಕೊಳ್ಳಿ. ಕಿರಿಯರಾಗಿದ್ರೆ ಹಿರಿಯರ ಬಳಿ ಈ ಬಗ್ಗೆ ಕೇಳಿ ನೋಡಿ. ಆಗೆಲ್ಲ ಟಿವಿ ಅಷ್ಟಾಗಿ ಇರದೇ ಇದ್ದಂತಹ ಸಮಯ. ಮಕ್ಕಳಿಗಾಗಿ ವಿಧ ವಿಧದ ಮ್ಯಾಗಝಿನ್ಗಳು ಬರ್ತಾ ಇದ್ವು. ಚಂದಮಾಮ, ಬಾಲಮಂಗಳ, ತುಂತುರು ಇತ್ಯಾದಿ. ಅವುಗಳಲ್ಲಿ ಬರ್ತಾ ಇದ್ದಂತಹ ಕಾರ್ಟೂನ್ ಸಹಿತವಾದ ಕಥೆಗಳು ಎಲ್ರಿಗೂ ಅಚ್ಚುಮೆಚ್ಚಿನವುಗಳಾಗಿದ್ವು. ಆದರೆ ಕಾಲ ಬದಲಾದ ಹಾಗೆ ಪುಸ್ತಕದ ಮೇಲಿದ್ದ ಕಾರ್ಟೂನ್ ಅಥವಾ ಚಿತ್ರಕಥೆಗಳು ಟಿವಿ ಪರದೆಯ ಮೇಲೆ, ಆ ಬಳಿಕ ಮೊಬೈಲ್ನಲ್ಲಿ, ಯೂಟ್ಯೂಬ್ನಲ್ಲಿ ಧಾರಾಳವಾಗಿ ಪ್ರಸಾರ ಆಗೋಕೆ ಶುರುವಾದವು. ಹೀಗೆ ಪೀಳಿಗೆಯಿಂದ ಪೀಳಿಗೆಗೆ ಮಕ್ಕಳು ಕಾರ್ಟೂನ್ಗಳನ್ನು ನೋಡ್ತಾ ಬೆಳೆದಿದ್ದಾರೆ. ಕಲ್ಪನಾತ್ಮಕವಾಗಿ ಇರುವ ಅವು ತಮಾಷೆಯಾಗಿ, ಮನೋರಂಜನಾತ್ಮಕವಾಗಿ ಇರ್ತವೆ. ಆದರೆ ಅವು ಮಕ್ಕಳ ಬೆಳವಣಿಗೆ ಮತ್ತು ನಡವಳಿಕೆಯ ಮೇಲೆ ಕೆಲವು ಋಣಾತ್ಮಕ ಮತ್ತು ಹಾಗೇನೆ ಒಂದಷ್ಟು ಧನಾತ್ಮಕ ಪರಿಣಾಮಗಳನ್ನು ಕೂಡ ಬೀರ್ತವೆ. ಮೊದಲನೇದಾಗಿ ಅವುಗಳಿಂದ ಮಕ್ಕಳ ಮೇಲಾಗುವ ನಕಾರಾತ್ಮಕ ಪರಿಣಾಮಗಳು ಏನು ಅಂತ ನೋಡೋಣ. ಹಿಂಸೆ ಮತ್ತು ಅಪಾಯಕಾರಿ ನಡವಳಿಕೆಯ ಅನುಕರಣೆ. ಜಗಳಗಳು ಮತ್ತು ಹಿಂಸಾತ್ಮಕ ನಡವಳಿಕೆಯನ್ನು ಹೊಂದಿರುವ ಕಾರ್ಟೂನ್ಗಳು ಮಕ್ಕಳು ನಿಜ ಜೀವನದಲ್ಲಿ ಅಂತಹ ಕ್ರಿಯೆಗಳನ್ನು ಅನುಕರಿಸಲು ಪ್ರೋತ್ಸಾಹಿಸಬಹುದು. ಸಹಪಾಠಿಗಳು, ಶಿಕ್ಷಕರು ಅಥವಾ ಹಿರಿಯರ ಕಡೆಗೆ ಅಸಭ್ಯ ಅಥವಾ ಅವಿಧೇಯ ವರ್ತನೆಯನ್ನು ಪ್ರದರ್ಶಿಸುವ ಪಾತ್ರಗಳನ್ನು ಹಲವಾರು ಕಾರ್ಟೂನ್ಗಳು ತೋರಿಸ್ತವೆ. ಮಕ್ಕಳು ಸುಲಭವಾಗಿ ಅವುಗಳ ಪ್ರಭಾವಕ್ಕೆ ಒಳಗಾಗಿ ಅದನ್ನೇ ಅನುಕರಿಸ್ತಾರೆ. ಹಾಗೆಯೇ ಕೆಲವು ಮಕ್ಕಳು ಕಾರ್ಟೂನ್ ಪಾತ್ರಗಳನ್ನು ಅನುಕರಿಸಲು ಹೋಗಿ ತಮ್ಮ ಜೀವವನ್ನೇ ಕಳ್ಕೊಂಡಂತಹ ಹಲವಾರು ಘಟನೆಗಳು ಈ ಹಿಂದೆ ನಡೆದಿವೆ. ಕೆಲವು ಉದಾಹರಣೆಗಳನ್ನು ನೋಡೋದಾದ್ರೆ, ಕಾರ್ಟೂನ್ನ ಪಾತ್ರವೊಂದನ್ನು ಅನುಕರಿಸ್ತಾ ಇದ್ದಾಗ 8 ವರ್ಷದ ಬಾಲಕ ಸಾವನ್ನಪ್ಪಿದ ಘಟನೆ ವಿಶಾಖಪಟ್ಟಣಂನಲ್ಲಿ ನಡೆದಿತ್ತು. ಮನೆಯಲ್ಲಿ ಕಾರ್ಟೂನ್ ನೋಡಿದ ನಂತರ ಆತ ಟೆರೆಸ್ನ ಮೆಟ್ಟಿಲುಗಳ ಮೇಲೆ ಆಟವಾಡ್ತಾ ಇದ್ದ. ಗೋಡೆಯ ಮೇಲಿನ ಪ್ಲಾಸ್ಟಿಕ್ ಪೈಪ್ಗೆ ಶಾಲು ಕಟ್ಟಿ ಅದನ್ನು ತನ್ನ ಕುತ್ತಿಗೆಯ ಸುತ್ತ ಸುತ್ತಿಕೊಂಡಿದ್ದ. ಆಕಸ್ಮಿಕವಾಗಿ ಜಾರಿ ಬಿದ್ದ ಹುಡುಗನಿಗೆ ಕುತ್ತಿಗೆ ಸುತ್ತ ಇದ್ದಂತಹ ಆ ಶಾಲು ನೇಣಾಗಿ ಪರಿಣಮಿಸಿ ಜೀವವನ್ನೇ ಬಲಿ ಪಡೆದಿತ್ತು. ಕಾರ್ಟೂನ್ ಪಾತ್ರವೊಂದರಿಂದ ಪ್ರೇರಿತನಾಗಿ 13 ವರ್ಷದ ಬಾಲಕನೊಬ್ಬ ಶಾಲು ಬಳಸಿ ನೇಣು ಬಿಗಿದುಕೊಂಡಂತಹ ಘಟನೆ ಮುಂಬೈಯಲ್ಲಿ ನಡೆದಿತ್ತು. ಕಾರ್ಟೂನ್ ಪಾತ್ರ ಮಾಡಿದ್ದನ್ನೇ ಅನುಕರಿಸಿದ ಹುಡುಗ ಸೀಲಿಂಗ್ ಫ್ಯಾನ್ಗೆ ನೇಣು ಬಿಗಿದುಕೊಂಡಿದ್ದ. ಒಂದೇ ವ್ಯತ್ಯಾಸ ಏನಂದ್ರೆ ಕಾರ್ಟೂನ್ನಲ್ಲಿ ಆ ಪಾತ್ರ ಬದುಕುಳಿದಿತ್ತು, ಆದ್ರೆ ಅದನ್ನು ಅನುಕರಿಸಿದ ಹುಡುಗ ಮಾತ್ರ ಪ್ರಾಣ ತೆತ್ತುಬಿಟ್ಟ. ಜಪಾನಿನ ಅನಿಮೇಷನ್ ದೃಶ್ಯವನ್ನು ಮರುಸೃಷ್ಟಿಸಲು ಪ್ರಯತ್ನಿಸಿದಂತಹ 12 ವರ್ಷದ ಬಾಲಕನೊಬ್ಬ ತನ್ನ ಮನೆಯ ಟೆರೆಸ್ನಿಂದ ಹಾರಿ ಸಾವನ್ನಪ್ಪಿದ ಘಟನೆ ಕೋಲ್ಕತ್ತಾದಿಂದ ವರದಿಯಾಗಿತ್ತು. ಹೀಗೆ ಅಪಾಯಕಾರಿ ನಡವಳಿಕೆಯ ಅನುಕರಣೆ ಮಕ್ಕಳ ಜೀವ ಅಥವಾ ಜೀವನಕ್ಕೆ ಎರವಾಗಬಹುದು. ಇನ್ನು ಎರಡನೇ ದುಷ್ಪರಿಣಾಮ ಏನಂದ್ರೆ ಜಡ ಜೀವನ ಶೈಲಿಯಿಂದಾಗಿ ಆರೋಗ್ಯ ಸಮಸ್ಯೆ. ಕಾರ್ಟೂನ್ಗಳನ್ನು ನೋಡ್ತಾ ಕುಳಿತರೆ ಸಮಯ ಹೋದದ್ದೇ ತಿಳಿಯೋದಿಲ್ಲ. ಸ್ಕ್ರೀನ್ ಮುಂದೆ ಹೀಗೆ ಹೆಚ್ಚು ಸಮಯ ಕುಳಿತುಕೊಳ್ಳೋದ್ರಿಂದ ಬೊಜ್ಜು ಮತ್ತು ದೃಷ್ಟಿಯ ಸಮಸ್ಯೆಗಳು ಉಂಟಾಗಬಹುದು. ಕಾರ್ಟೂನ್ ನೋಡುವ ಮಕ್ಕಳು ಹೆಚ್ಚಾಗಿ ಟಿವಿ ಮುಂದೆಯೇ ಊಟ ಮಾಡ್ತಾರೆ. ಇದು ಅವರ ಆಹಾರ ಪದ್ಧತಿಯ ಮೇಲೆ ಪರಿಣಾಮ ಬೀರುತ್ತೆ. ಅವರು ತಿನ್ನೋದ್ರ ಮೇಲೆ ಗಮನ ಹರಿಸದ ಕಾರಣ ಅವರ ಆರೋಗ್ಯ ಹದಗೆಡಬಹುದು. ಮಾನಸಿಕ ಬೆಳವಣಿಗೆಗೆ ಅಡ್ಡಿ. ಕಾರ್ಟೂನ್ ನೋಡೋದ್ರಿಂದ ಮಕ್ಕಳ ಸುಗಮ ಮಾನಸಿಕ ಬೆಳವಣಿಗೆಯ ನೈಸರ್ಗಿಕ ಪ್ರಕ್ರಿಯೆಗೆ ಅಡ್ಡಿಯಾಗುತ್ತೆ. ಇದರಿಂದಾಗಿ ಮಗುವಿನ ಮೆದುಳಿನ ಬಹು ಆಯಾಮದ ಬೆಳವಣಿಗೆಯ ಬದಲು ಅವರ ಮೆದುಳು ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಬೆಳೆಯುತ್ತದೆ. ಕಾರ್ಟೂನ್ ನೋಡುವ ಅಭ್ಯಾಸವು ಮಕ್ಕಳ ಕಲ್ಪನಾ ಶಕ್ತಿಯ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತೆ ಅಂತ ಅನೇಕ ಅಧ್ಯಯನಗಳು ಕೂಡ ತೋರಿಸ್ತವೆ. ಒತ್ತಡ ಮತ್ತು ಖಿನ್ನತೆಯ ಅಪಾಯ. ನಿರಂತರವಾಗಿ ಕಾರ್ಟೂನ್ ನೋಡೋದ್ರಿಂದ ಮಕ್ಕಳು ತಮ್ಮ ಶಾಲಾ ಕೆಲಸದ ಮೇಲೆ ಗಮನ ಹರಿಸೋದಿಲ್ಲ. ಇದಲ್ಲದೆ ಅವರ ಇತರ ಪ್ರಮುಖ ಕೆಲಸಗಳು ಸಹ ಮೂಲೆಗುಂಪಾಗ್ತವೆ. ಇದರಿಂದಾಗಿ ಅವರು ಒತ್ತಡವನ್ನ ಎದುರಿಸಬೇಕಾಗತ್ತೆ. ಇದು ನಂತರ ಅಧಿಕ ರಕ್ತದೊತ್ತಡದ ರೂಪವನ್ನು ಕೂಡ ಪಡೆಯಬಹುದು. ಮಾತನಾಡುವ ಭಾಷೆಯ ಮೇಲೆ ಪರಿಣಾಮ. ಮಕ್ಕಳ ಮಾತನಾಡುವ ಭಾಷಾ ಶೈಲಿಯ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಇತ್ತೀಚಿನ ದಿನಗಳಲ್ಲಿ ಕೆಲವು ಕಾರ್ಟೂನ್ಗಳು ಭಾಷಾ ಮಟ್ಟವನ್ನ ಸರಿಯಾಗಿ ಕಾಯ್ದುಕೊಳ್ತಾ ಇಲ್ಲ. ಇದರಿಂದಾಗಿ ಅಸಾಮಾನ್ಯ ಮತ್ತು ಅಶ್ಲೀಲ ಪದಗಳು ಮಕ್ಕಳ ಮಾತಿನಲ್ಲಿ ಸೇರ್ಪಡೆಯಾಗ್ತಾ ಇವೆ. ಕಾರ್ಟೂನ್ ವ್ಯಸನ. ಅತಿಯಾದ ಕಾರ್ಟೂನ್ ವೀಕ್ಷಣೆ ವ್ಯಸನಕ್ಕೆ ಕಾರಣವಾಗಬಹುದು. ಇದು ಮಕ್ಕಳ ದೈನಂದಿನ ಚಟುವಟಿಕೆಗಳು ಮತ್ತು ಯೋಗಕ್ಷೇಮಕ್ಕೆ ಅಡ್ಡಿಯಾಗಬಹುದು. ಹಾಗಾದ್ರೆ ಈ ಕಾರ್ಟೂನ್ಗಳನ್ನ ನೋಡೋದು ಸಂಪೂರ್ಣವಾಗಿ ಕೆಟ್ಟ ಪರಿಣಾಮಗಳನ್ನೇ ಹೊಂದಿದ್ಯಾ ಅಂತ ಕೇಳೋದಾದ್ರೆ ಇಲ್ಲ, ಕೇವಲ ಕೆಟ್ಟ ಪರಿಣಾಮಗಳು ಮಾತ್ರ ಅಲ್ಲ, ಒಂದಷ್ಟು ಧನಾತ್ಮಕ ಪರಿಣಾಮಗಳು ಕೂಡ ಇವೆ. ಇಲ್ಲಿ ಮಕ್ಕಳು ಯಾವ ರೀತಿಯ ಕಾರ್ಟೂನ್ಗಳನ್ನ ನೋಡ್ತಾರೆ ಅನ್ನೋದು ಮುಖ್ಯವಾಗತ್ತೆ. ಸಕಾರಾತ್ಮಕ ಪರಿಣಾಮಗಳು. ಕಲಿಕೆಗೆ ಸಹಾಯ. ಶೈಕ್ಷಣಿಕ ಕಾರ್ಟೂನ್ಗಳು ಮಕ್ಕಳಿಗೆ ಆಕಾರಗಳು, ಅಕ್ಷರಗಳು, ಸಂಖ್ಯೆಗಳು ಮತ್ತು ಬಣ್ಣಗಳನ್ನು ಕಲಿಯಲು ಸಹಾಯ ಮಾಡ್ತವೆ. ಕಾರ್ಟೂನ್ಗಳ ಮೂಲಕ ಮಕ್ಕಳು ಮನೋರಂಜನಾತ್ಮಕವಾಗಿ ಸುಲಭವಾಗಿ ಕಲಿಯಬಹುದು. ಅರಿವಿನ ಬೆಳವಣಿಗೆಗೆ ಸಹಾಯ. ವೈಜ್ಞಾನಿಕ ಮಾಹಿತಿಗಳನ್ನು ಒಳಗೊಂಡ ಕಾರ್ಟೂನ್ಗಳು ಮಕ್ಕಳ ಜ್ಞಾನವೃದ್ಧಿಗೆ ಸಹಕಾರಿ. ಹಾಗೆಯೇ ಉತ್ತಮ ನೀತಿ ಕಥೆಗಳನ್ನು ಆಧಾರಿತ ಕಾರ್ಟೂನ್ಗಳು ಮಕ್ಕಳಲ್ಲಿ ಉತ್ತಮ ನಡವಳಿಕೆ ಬೆಳೆಯಲು ಸಹಕಾರಿಯಾಗಬಹುದು. ಸೃಜನಶೀಲತೆಗೆ ಉತ್ತೇಜನ. ಮಕ್ಕಳು ಹೊಸ ಆಲೋಚನೆಗಳ ಬಗ್ಗೆ ಯೋಚಿಸಲು, ಕಥೆಗಳನ್ನು ರಚಿಸಲು ಮತ್ತು ತಮ್ಮ ಕಲ್ಪನೆಯ ಆಧಾರದ ಮೇಲೆ ಕಲಾಕೃತಿಗಳನ್ನು ರಚಿಸಲು ಕಾರ್ಟೂನ್ಗಳು ಪ್ರೇರೇಪಿಸ್ತವೆ. ವಿವಿಧ ಭಾಷೆಗಳ ಕಾರ್ಟೂನ್ಗಳನ್ನು ನೋಡೋದ್ರಿಂದ ಆಯಾ ಭಾಷೆಗಳ ಕಲಿಕೆಗೂ ಕೂಡ ಸಹಾಯವಾಗುತ್ತೆ. ಹಾಗಾದ್ರೆ ಯಾವ್ಯಾವ ವಯಸ್ಸಿನ ಮಕ್ಕಳು ಎಷ್ಟು ಸಮಯ ಕಾರ್ಟೂನ್ಗಳನ್ನು ನೋಡಬಹುದು ಅಂತ ನೋಡೋಣ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ಹದಿಹರೆಯದವರೆಗಿನ ಮಕ್ಕಳಿಗೆ ಕಾರ್ಟೂನ್ಗಳು ಇಷ್ಟವಾಗಬಹುದು. ಆದರೆ ಅವರು ನೋಡುವ ವಿಷಯ ವಯಸ್ಸಿಗೆ ಅನುಗುಣವಾಗಿ ಇರಬೇಕು ಮತ್ತು ಪೋಷಕರ ಮೇಲ್ವಿಚಾರಣೆಯಲ್ಲಿಯೇ ವೀಕ್ಷಿಸಬೇಕು. ಕೆಲವೊಂದು ಅನಿಮೇಷನ್ಗಳು ಕಾಣುವುದಕ್ಕೆ ಮಕ್ಕಳ ಕಾರ್ಟೂನ್ ರೀತಿ ಇದ್ರೂ ಕೂಡ ಅವುಗಳಲ್ಲಿರುವ ವಿಷಯ ಮಕ್ಕಳಿಗೆ ತೋರಿಸಬಾರದ ವಿಷಯ ಆಗಿರುವ ಸಾಧ್ಯತೆಗಳು ಕೂಡ ಇರ್ತವೆ. ಹಾಗಾಗಿ ಪೋಷಕರ ಮೇಲ್ವಿಚಾರಣೆ ಅತಿ ಅಗತ್ಯ. 2ರಿಂದ 5 ವರ್ಷ ವಯಸ್ಸಿನ ಮಕ್ಕಳು ಉತ್ತಮ ಗುಣಮಟ್ಟದ ಕಾರ್ಟೂನ್ಗಳನ್ನು ದಿನಕ್ಕೆ 1 ಗಂಟೆ ಅಷ್ಟೇ ನೋಡಬೇಕು. ಅದಕ್ಕೂ ಹೆಚ್ಚಿನ ವೀಕ್ಷಣೆ ಒಳ್ಳೆಯದಲ್ಲ. ಸ್ವಲ್ಪ ದೊಡ್ಡ ಮಕ್ಕಳು ಮತ್ತು ಹದಿಹರೆಯದ ಮಕ್ಕಳು ಸ್ಕ್ರೀನ್ ಟೈಮನ್ನು ದೈಹಿಕ ಆಟ, ಸಾಮಾಜಿಕ ಸಂವಹನ ಮತ್ತು ನಿದ್ರೆಯಂತಹ ಇತರ ಆರೋಗ್ಯಕರ ಚಟುವಟಿಕೆಗಳೊಂದಿಗೆ ಸಮತೋಲನಗೊಳಿಸಿಕೊಂಡು ನಿರ್ವಹಿಸಿದರೆ ಉತ್ತಮ. 1 ಗಂಟೆ ಮೀರಿದ ವೀಕ್ಷಣೆ ಒಳ್ಳೆಯದಲ್ಲ. ನಮಗೆಲ್ಲ ಗೊತ್ತಿರುವ ಹಾಗೆ ಮಕ್ಕಳ ಮನಸ್ಸು ಹಸಿ ಮಣ್ಣಿನಂತೆ ಮೃದು, ಬಿಳಿ ಹಾಳೆಯಂತೆ ನಿಷ್ಕಲ್ಮಶವಾಗಿ ಇರುವಂತಹದ್ದು. ಅದಕ್ಕೆ ನಾವು ಏನು ಇನ್ಪುಟ್ ಕೊಡ್ತೇವೋ ಅದು ಅಲ್ಲಿ ಗಟ್ಟಿಯಾಗಿ ನಿಂತು ಬಿಡುತ್ತೆ, ಅಚ್ಚಳಿಯದೆ ಮುದ್ರಣವಾಗಿ ಬಿಡುತ್ತೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ಈಗ ಮಕ್ಕಳು ಮುಂದೇನಾಗ್ತಾರೆ ಅನ್ನೋದನ್ನ ಅವರು ನೋಡುವ ಕಾರ್ಟೂನ್ಗಳು ನಿರ್ಧರಿಸೋ ಹಂತಕ್ಕೆ ಬಂದಿದೆ. ಹಾಗಾಗಿ ಮಕ್ಕಳು ಹಠ ಮಾಡ್ತಾರೆ, ತಂಟೆ ಮಾಡ್ತಾರೆ ಅಂತ ಕಾರ್ಟೂನ್ ಮುಂದೆ ಕೂರಿಸುವ ಮುನ್ನ ಸ್ವಲ್ಪ ಯೋಚಿಸೋಣ. ಯಾಕಂದ್ರೆ ಅವರ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ. ಇದು ಈ ವಾರದ ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.